ಮುಂಡರಗಿ ಜಾತ್ರೆಯಲ್ಲಿ ಹಸೆಮಣೆ ಸಂಭ್ರಮದ ಜೊತೆಗೆ ಕೃಷಿ ವೈಭವ, ರೈತರಿಗಾಗಿ ವಿಶೇಷ ಮೇಳ. ಮುಖ್ಯಾಂಶಗಳು: ಹದಿನೈದು ಜೋಡಿಗಳ ವಿವಾಹ, ಬೃಹತ್ ಕೃಷಿ ಮೇಳ ಹಾಗೂ ತೋಟಗಾರಿಕೆ ವಸ್ತು ಪ್ರದರ್ಶನ. ನಮಸ್ಕಾರ. ಮುಂಡರ್ಗಿಯ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಸಂಸ್ಥಾನ ಮಠದ ನೂರ ಐವತ್ತಾರನೇ ಜಾತ್ರಾ ಮಹೋತ್ಸವವು ಈ ಬಾರಿ ಕೇವಲ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ಸಾಮಾಜಿಕ ಮತ್ತು ಕೃಷಿ ಜಾಗೃತಿಯ ವೇದಿಕೆಯಾಗಿ ಮಾರ್ಪಟ್ಟಿದೆ. ಒಂದೆಡೆ ಹದಿನೈದು ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ ನೆರವೇರಿದ್ರೆ, ಇನ್ನೊಂದೆಡೆ ರೈತರಿಗಾಗಿ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಗಳಿಂದ ಬೃಹತ್ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮುಂಡರಗಿಯ ಮಠದ ಆವರಣದಲ್ಲಿ ಇಂದು ಸಂಭ್ರಮವೋ ಸಂಭ್ರಮ. ಜಾತ್ರೆಯ ಪವಿತ್ರ ಗಳಿಗೆಯಲ್ಲಿ ಶ್ರೀ ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಹಾಗೂ ಮುಂದಿನ ಪೀಠಾಧಿಪತಿಗಳಾದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ದಿವ್ಯ ಸನ್ನಿಧಿಯಲ್ಲಿ ಹದಿನೈದು ನವಜೋಡಿಗಳು ಹಸೆಮಣೆ ಏರಿದ್ರು. ವಿವಿಧ ಮಠಾಧೀಶರು ಈ ಮದುವೆಗೆ ಸಾಕ್ಷಿಯಾಗಿ ನವ ದಂಪತಿಗಳಿಗೆ ಮಂತ್ರಾಕ್ಷತೆ ಹಾಕಿ ಆಶೀರ್ವದಿಸಿದರು. ಆದರೆ ಈ ಬಾರಿಯ ಜಾತ್ರೆಯ ವಿಶೇಷ ಆಕರ್ಷಣೆ ಎಂದರೆ ಅದು ಕೃಷಿ ಮತ್ತು ತೋಟಗಾರಿಕೆ ಮೇಳ. ಕೃಷಿ ಮೇಳ. ಕೃಷಿ ಇಲಾಖೆಯ ವತಿಯಿಂದ ಆಯೋಜಿಸಲಾಗಿದ್ದ ಕೃಷಿ ಮೇಳದಲ್ಲಿ ಆಧುನಿಕ ಬೇಸಾಯ ಪದ್ಧತಿ, ಸುಧಾರಿತ ಬಿತ್ತನೆ ಬೀಜಗಳು ಹಾಗೂ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ರೈತರಿಗೆ ಸಮಗ್ರ ಮಾಹಿತಿ ನೀಡಲಾಯಿತು. ತೋಟಗಾರಿಕೆ ವಸ್ತು ಪ್ರದರ್ಶನ. ತೋಟಗಾರಿಕೆ ಇಲಾಖೆಯು ವಿವಿಧ ಫಲಪುಷ್ಪಗಳ ಪ್ರದರ್ಶನ ಹಾಗೂ ತರಕಾರಿ ಬೆಳೆಗಳ ವೈವಿಧ್ಯತೆಯನ್ನ ಅನಾವರಣಗೊಳಿಸಿತು. ರೈತರು ತಮ್ಮ ಆದಾಯ ಹೆಚ್ಚಿಸಿಕೊಳ್ಳಲು ಇರುವ ಹೊಸ ತಂತ್ರಜ್ಞಾನಗಳ ಬಗ್ಗೆ ಅಧಿಕಾರಿಗಳು ಮನವರಿಕೆ ಮಾಡಿಕೊಟ್ರು. ಜಾತ್ರೆಗೆ ಬಂದಿದ್ದ ಸಾವಿರಾರು ಭಕ್ತರು ಈ ವಸ್ತು ಪ್ರದರ್ಶನವನ್ನ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಧಾರ್ಮಿಕ ವಿಧಿವಿಧಾನಗಳ ನಂತರ ನಡೆದ ಮಹಾಪ್ರಸಾದದಲ್ಲಿ ಹಿರಿಯ ಕಿರಿಯರೆನ್ನದೇ ಎಲ್ಲರೂ ಪಾಲ್ಗೊಂಡು ಕಣ್ಣು ತುಂಬಿಕೊಂಡ್ರು.
ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ.
ಶುಭಗೆ ತ್ವಂ ಸಂಜೀವ ಶರದಶತಂ.
ಕಟ್ರಿ. ಓಂ ಮಾಂಗಲ್ಯಂ ತಂತು
ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ತದೇವ ಲಗ್ನಂ ಸುದಿನಂತು ದೇವಾ ತಾರಾಬಲಂ.
ನವದಂಪತಿಗಳು ಬಹಳ ವಿಶೇಷವಾಗಿರುವಂತ
ಬಂಗಾರದ ಕೊರಳಾಗ ಕರಿಮ.
ಸಲ ಒಂದ್ಸಲ ಜೋರಾಗಿ ತಾವೆಲ್ಲ ಚಪ್ಪ. ಈಗ ತಾನೇ ಹೊಸದಾಗಿ ಮದುವೆಯಾಗಿರುವಂತ ನವದಂಪತಿಗಳಿಗೆ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ನೆರವೇರ್ತಾ ಇದೆ. ಆಗಿದ್ದು ಎಲ್ಲಿ ಛತ್ರದಲ್ಲೆಲ್ಲ, ನಾವು ಮದುವೆಯಾಗಿದ್ದು ಯಾವುದೇ ಕಲ್ಯಾಣ ಮಂಟಪದಲ್ಲೆಲ್ಲ, ನಾವೆಲ್ಲ ಮದುವೆಯಾಗಿದ್ದು ನಮ್ಮ ಮುಂದೆ ಕುಳಿತಿರುವಂತ
ಪ್ರತಿ ವರ್ಷವೂ ಕೂಡ ಕಾಯಿಪಲ್ಯನ ಕಳಿಸಿ ನಮ್ಮ ಶ್ರೀಮಠದ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಕ್ತಿ ಸೇವೆಯನ್ನ ಸದಾಕಾಲ ನೆರವೇರಿಸ್ತಾ ಇದ್ದಾರೆ. ಜಗದ್ಗುರು ಅನ್ನದಾನೇಶ್ವರ.
ನಮ್ಗೆ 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 ಹೇಳ್ತಾರೆ, ನಮ್ಗೆ ಹೇಳ್ತಾರೆ. ಹ್ಞೂ ರೀ, ತಡ್ರಿ.
ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನ ನಮಗೆ ಕೊಟ್ಟು ಹೋಗಿದ್ದಾರೆ. ಒಂದು ಮಮತೆ ಅಂತಕ್ಕಂಥದ್ದಿದೆ, ಇನ್ನೊಂದು ದುಃಖ ಅಂತಕ್ಕಂಥದ್ದಿದೆ, ಮತ್ತೊಂದು ವ್ಯಸನ ಅಂತಕ್ಕಂಥದ್ದಿದೆ. ಈ ಮೂರು ಸಮ್ಮಿಳಿತವಾಗ್ತವೋ ಅವೆಲ್ಲ ಸಮನಾಗಿ ನೀವು ತೆಗೆದುಕೊಂಡು ಹೋದಾಗ ಅದು ನಮಗೇನಾಗ್ತದೆ, ಸಂಸಾರ ಸಸಾರವಾಗ್ತದೆ. ಸಂಸಾರದಲ್ಲಿರ್ತಕ್ಕಂಥ ಒಂದು ಸೊನ್ನೆಯನ್ನು ತೆಗೆದು ಬಿಟ್ರೆ ಅದು ಸಸಾರವಾಗಿ ನಮ್ಮ ಬೆಳಕನ್ನ, ನಮ್ಮ ದಾರಿಗೆ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುವಂಥ ವ್ಯವಸ್ಥೆ ಅಲ್ಲಿ ಆಗ್ತದೆ ಅಂತಕ್ಕಂಥದ್ದನ್ನ ನೀವೆಲ್ಲ ತಿಳ್ಕೊಳ್ಬೇಕು. ಕೇವಲ ಮದುವೆ ಮದುವೆ ಆದಷ್ಟೇ ಸಾಲದು, ಆ ಮದುವೆ ಜೊತೆಗೆ ಸಂಸಾರವನ್ನು ನಾವು ಹೇಗೆ ನಡೆಸಿಕೊಂಡು ಹೋಗಬೇಕು ಅಂತಕ್ಕಂಥ ಸೂತ್ರಗಳನ್ನು ಕೂಡ ಪರಮ ಪೂಜ್ಯ ಅಜ್ಜನವರು ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಪುಸ್ತಕ ರೂಪದಲ್ಲಿ ಕೊಟ್ಟಿದ್ದಾರೆ, ಕಥೆಗಳ ಮುಖಾಂತರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ನಮಗೆ.
ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಿಕೊಂಡು ನಾವೆಲ್ಲ ನೋಡಿದ್ದೇವೆ. ಬಹುಶಃ ಮುಂಡರಿಗೆಯ ಶ್ರೀಪೀಠ ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಮೀಸಲಾಗಿಡದೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಂತ ಉತ್ತರ ಕರ್ನಾಟಕ ಮಠಗಳಲ್ಲಿ ಅಗ್ರಗಣ್ಯ ಮಠ ಯಾವುದಂದ್ರೆ ಅದು ಮುಂಡರಿಗೆಯ ಜಗದ್ಗುರು ಸಂಸ್ಥಾನ ಮಠ ಪೀಠ. ಈ ಪೀಠದ ಬಗ್ಗೆ ನಾವೆಷ್ಟು ಮಾತಾಡಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ಕೆಲವು ಮಠಗಳ ಬಗ್ಗೆ ಕೆಲವು ಸಂಶೋಧಕರು ವರದಿ ಮಾಡ್ತಾರೆ, ಕೆಲವು ಸಂಶೋಧಕರು ಬರೀ ಇತಿಹಾಸ ಬರೀತಾರೆ. ಆದರೆ ಮುಂಡರಿಗೆಯ ಶ್ರೀಪೀಠದ ಬಗ್ಗೆ ಜಗದ್ಗುರು ಮಹಾಸನ್ನಿಧಿಯವರೇ ಸಂಶೋಧಕರಾಗಿ ಈ ಪೀಠದ ಬಗ್ಗೆ ಸಾಕಷ್ಟು ಸಮಾಜಕ್ಕೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ತಾನೇ ಪೂಜ್ಯರ ಜೊತೆ ಜಗದ್ಗುರು ಮಹಾಸನ್ನಿಧಿ ಜೊತೆ ಮಾತನಾಡುವಾಗ ಹೇಳ್ತಾ ಇದ್ರು ಪೂಜ್ಯ ಜಗತ್.